ಹೇಳು.
ವೆಂಕಟೇಶ್ ವೆಂಕಟೇಶಾಯ ಮಂಗಳಂ.
ವೆಂಕಟೇಶಾಯ ಮಂಗಳಂ.
Hey guys, welcome to our very new vlog. ನೀವೆಲ್ಲ ಆರಾಮಾಗಿದ್ದೀರಾ ಅಂತ ಹೇಳಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಈಗ ಸದ್ಯಕ್ಕೆ ತುಮಕೂರಲ್ಲಿದ್ದೀವಿ, ಎಂಜಾಯ್ ಮಾಡ್ತಾ ಇದ್ದೀವಿ ವೆಕೇಷನ್ನ ಕೆನಡಾದಿಂದ ಬಂದು.
ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ ಭವಂ ಭವಾನಿ ಸಹಿತಂ ನಮಾಮಿ ಭವಂ ಭವಾನಿ ಸಹಿತಂ ನಮಾಮಿ.
ಏನಿಲ್ಲ. ಟೈಮ್ ಹಿಡ್ಕೊಂಡ್ರೆ ಆಯ್ತು ಅಷ್ಟೇ ಬಿಡ್ರಿ. ಇದಕ್ಕೆ
ಯಾವನೇನೆಲ್ಲ ಜಾಸ್ತಿ ನಡ್ಕೊಂಡು ಹೋಗಲ್ಲ.
ಈ ಕಡೆ ಮಕ.
Fun, fun, Afu.
ಹ್ಞೂ, S.
Tight ಆಯ್ತು.
ಇಲ್ಲ, ಕರೆಕ್ಟ್ ಆಯ್ತು.
ಹ್ಞೂ ಹ್ಞೂ
ಗೋವಿಂದ ಗೋವಿಂದ. ಇನ್ನು ನೀರು ಹಾಕ್ಬೇಕಾ?
ಬೇಡ.
ಸಾಕಾ?
ಇಲ್ಲಿ ಕೆಂಪದು.
ತಗೋ ಕುಂಕುಮ ಅದ್ಗೋ, ಅದು ಅದೇ ಇದರಲ್ಲಿ.
ಒಂದು ನಿಮಿಷ.
ಅಲ್ಲಾಡ್ಬಾರ್ದು. ನೆಕ್ಸ್ಟ್ ನಂಗ.
ಅಲ್ಲಾಡಿದ್ರೆ ಬರಲ್ಲ. ನೆಕ್ಸ್ಟ್ ಆಯಿತು ಮಾಮಿ, ಹಾಕ್ತೀನಿ. ಒಂದು ನಿಮಿಷ ಅಲ್ಲಾಡಬೇಡ, ಒಂದು ನಿಮಿಷ ಅಲ್ಲಾಡಬೇಡ. ಎಲ್ಲಿ?
ಈ ಕಡೆ.
ಅಲ್ಲಿ ಹಾಕ್ತೀನಿ, ಒಂದು ನಿಮಿಷ ಅಲ್ಲಾಡಬೇಡ.
ಎಲ್ಲಿ ಸಮರ್ಥ?
ಅಮ್ಮ, ಕುಂಕುಮಕ್ಕೂ ನನ್ನ ಕೈಗೆ ಒಂಚೂರು ನೀರು ಹಾಕಿ, ಒಂದು ತೊಟ್ಟು.
ಹ್ಞೂ, ಸಾಕು.
ಬೇರೆ ಕಡ್ಡಿ ಕೊಡಿ ಇದಕ್ಕೆ.
ಹ್ಞೂ, ಇಸ್ ಇದೆ ಸಾಕಾ? ಇದು ಕೊಡ್ಲಾ? ನೋಡು, ಯಾವ್ದು ಬೇಕಾದ್ರು ನೋಡು.
ನೋ ಮಾಡ್ಕೊ.
ಶ್ ಆಡ್ಸಬಿಟ್ಟ.
ಏ
ತಡಿಯೋ,
ಏಯ್,
ಇರು ಇರು ಇರು, ಗೋವಿಂದ ಮಾಡಬೇಕು.
ಒಂದು ನಿಮಿಷ ವೆಯ್ಟ್ ಮಾಡ್ಬೇಕು ನೀನು.
ಸರಿ ಮಾಡಿದ್ದನು ಅಂತ.
ಆಯ್ತು, ಹಿಂಗೆ ಮನೆ ಮಕ್ಕಳಂಗೆ
ಅವನ ಕೈ ಇಟ್ಕೊಂಬಿಡು, ಬಿಡಬೇಡ.
ಅಲ್ಲಿ ಹಾಕ್ಸೋಣ.
ಅದಕ್ಕೆ ಅಲ್ಲಿ ಸ್ಟ್ಯಾಂಡಲ್ಲಿ ಹಾಕ್ಸ್ಬಿಡ, ನಿಂಗೆ ಸೀಲ್ ಹಾಕ್ಕೊಡ್ತಾರೆ.
ಹ್ಞೂ,
ಹ್ಞೂ
ಅಮ್ಮ ಇವನ್ ಕೈ ಹಿಡ್ಕೊಳ್ಳಿ ಅಮ್ಮ, ಒಣಗೋವರೆಗೂ ಕರ್ಕೊಂಡೋಗಿ.
ಸೊ ಶ್ರಾವಣ ಶನಿವಾರ ಆಗಿರೋದ್ರಿಂದ ಸಮರ್ಥನ ಕೈಲಿ ಪಡಿ ಬೇಸೋಣ, ಚೆನ್ನಾಗಿರುತ್ತೆ ನೋಡೋಕ್ಕೂ, ಕ್ಯೂಟ್ ಕ್ಯೂಟಾಗಿರುತ್ತೆ. ಅವನೊಬ್ಬನೇ ಮಾಡಲ್ಲ ಅಂತ ಅವನ ಜೊತೆ ನಾನು ಸುಮ್ಮನೆ ನಿಂತ್ಕೊಂಡಿದ್ದೀನಿ. ಯಾಕೆಂದ್ರೆ ಏನೇ ಮಾಡಬೇಕು ಅಂದ್ರೆ ಅವ್ನಿಗೆ ಒಬ್ಬನೇ ಮಾಡಬೇಕು ಅಂದ್ರೆ ಏನೋ ನಂಗೆ ಬೇಡಪ್ಪ ಅಂತಾನೆ ಅಂತ ಹೇಳ್ಬಿಟ್ಟು ಅವನ ಜೊತೆಗೆ ನಾನು ನಿಂತ್ಕೊಂಡಿದ್ದೆ. ಸೊ ಅವ್ನಿಗೆ ಓಕೆ ಇವ್ರು ಮಾಡೋದನ್ನೇ ನಾನು ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇರುತ್ತೆ ಅಂತ. ಸೊ ಇದು ಜುಟ್ಟು ಬಿಡ್ಸೋಕೆ ಮುಂಚೆ last ಶ್ರಾವಣ ಶನಿವಾರ. ಸೊ ಸಮರ್ಥನ ವಿತ್ ಜುಟ್ಟಲ್ಲಿ ನಾವು ಇದೇ ಲಾಸ್ಟ್ ವೀಕೆಂಡ್ ನೋಡ್ತಿರೋದು. ನೆಕ್ಸ್ಟ್ ವೀಕ್ ಮಧ್ಯದಲ್ಲೇ ನಾವು ತಿರುಪತಿಗೆ ಹೋಗಿ ಸಮರ್ಥನ ಜುಟ್ಟು ಬಿಡಿಸ್ಬೇಕು.
ತೋರ್ಸು ಎರಡು ಕೈ.
ಗೋವಿಂದ
ಅದು ಬೇಡ, ಅದು
ಅದು ಬೇಡ,
ಮಾಡ, ಅದ್ ಬಿಡು.
ಬೇಡ, ಅದು ಬಿಡು.
ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ನೀನ್ ಮಾಡ, ನೀನ್ ಮಾಡ.
ಏಯ್ ಕೈ ಹಿಂಗ ನಾವು.
ಎರಡು ಕೈ ಮಾಡು, ಬರುತ್ತಲ್ಲ ನಿಂಗೆ.
ಹ್ಞೂ, ಅವನು ಕೊಡು, ಕೈಲಿ ಇಟ್ಕೊಂಡು.
ಹ್ಞೂ ಮಮ್ಮಿ ನೋಡು. ಹ್ಞೂ ಮಮ್ಮಿ
ಹ್ಞೂ ಕೊಡ್ತಾನೆ ರೀ
ತಾತ ನೋಡ್ಬೇಕಂತೆ.
ಹಾಂ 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 ಆಯ್ತು.
ಮಾಮಿ.
ಬಾ ತಗೊಳ್ಳೋದು.
ಗುಡ್.
ಹ್ಞೂ ಬಾ. ಅವನು ಫಸ್ಟ್ ಮಾಡಿಸ್ಬಿಟ್ಟು ಆಮೇಲೆ ನಾನು ತಗೊಳ್ಳ.
ಹ್ಞೂ ಹಾಗೆ ಮಾಡು, ಕೈ ಕೊಡು ಅವನಿಗೆ.
ಇಟ್ಕೋ,
ಹ್ಞೂ ಇಲ್ಲಿ ಇಲ್ಲಿ ಬನ್ರಿ.
ಇಲ್ಲೇ ನಿಂತ್ಕೊಳ್ಳೋದಾ? ಹ್ಞೂ ಬಾ, ಆಚೆ ಬಾ.
ಹ್ಞೂ
ಹ್ಞೂ
ಹೇಳು ವೆಂಕಟೇಶಾಯ ಮಂಗಳಂ.
ವೆಂಕಟೇಶ್ ವೆಂಕಟೇಶಾಯ ಮಂಗಳಂ, ವೆಂಕಟೇಶಾಯ ಮಂಗಳಂ, ವೆಂಕಟೇಶಾಯ ಮಂಗಳಂ.
ನೀ ಹೇಳು ಗೋವಿಂದನು. ಇಲ್ಲಿ ಬಾ, ಇಲ್ಲಿ ಬಾ.
ಗೋವಿಂದ ಮಾಡು.
ಒಂದು ಒಂದು ಮನೆ ಬೇಡ, ಎರಡು ಮನೆ ಆಗಬೇಕು.
ಹ್ಞೂ ವೆಂಕಟೇಶಾಯ ಮಂಗಳಂ, ವೆಂಕಟೇಶಾಯ ಮಂಗಳಂ, ವೆಂಕಟೇಶಾಯ ಮಂಗಳಂ.
ಹ್ಞೂ ಅಲ್ಲಿ ದೇವ್ರ ಮುಂದಿಟ್ಟು ಕೈ ಮುಗಿಸು.
ಹಾಂ ಬಾ.
ಕೈ ಮುಗಿದು ಅವ್ನು ನಮಸ್ಕಾರ ಮಾಡಿಬಿಟ್ರೆ
ಅವನಾಗಲಿ ಇರಿ, ತಡೀರಿ ಒಟ್ಟಿಗೆ.
ಹಾಂ ಬಾ, ಒಳಗೆ ಬಾ.
ಹ್ಞೂ ಹ್ಞೂ ಅಲ್ಲಿ ದೇವ್ರ ಮುಂದೆ ಇಟ್ಬಿಡು.
ಇಲ್ಲೇ ಇಟ್ಬಿಡೋದಲ್ವಾ?
ದೇವ್ರ ಕೈ ಮುಗಿಸ್ಬಿಡು. ಕೈ ಮುಗಿಸು, ಅಲ್ಲೇ ಅಲ್ಲೇ ಕೈ ಮುಗಿಸು, ಕೈ
ಗೋವಿಂದನ
ಇಲ್ಲಿ ಹೋ ನಿಂತ್ಕೊಳ್ಳೋದು ಜಾಗ ಇಲ್ಲ.
ಮುಗಿಸು. ಹ್ಞೂ
ಹ್ಞೂ ಗೋವಿಂದ.
ನಮಸ್ಕಾರ ಮಾಡು ಕಂದ.
ಹ್ಞೂ
ಆಮೇಲೆ ಒಟ್ಟಿಗೆ ಮಾಡೋರಂತೆ.
ನಮಸ್ಕಾರ
ಸ್ವಾಮಿ ಕಾಪಾಡಪ್ಪ.
ಮಾಡು.
ಮಾಮಿ ಕಪಡಪ್ಪ ಮಾಡು.
ಹ್ಞೂ ನೀನು ತಗೋ.
ಓ ಆಯ್ತು.
ಹ್ಞೂ ಗೋವಿಂದ ಇಲ್ಲಿ ನೋಡು.
ಹ್ಞೂ ಅಲ್ಲಿ ಇರಲಿ ಇರಲಿ, ಏನಾಗಿಲ್ಲ,
ಹ್ಞೂ ಏನಾಗಿಲ್ಲ ಬಿಡು. ಹ್ಞೂ ಹಂಗೆ.
ತಗೋ ನೀನು ತಗೋ.
ಅವ್ನ ಪಾಡ್ಗೆ ಅವನು ಅದೆಲ್ಲಿ ಮಾಡು, ಅವ್ರ ಪಾಡ್ಗೆ ಅವನು.
ವೆಂಕಟೇಶಾಯ ಮಂಗಳಂ, ವೆಂಕಟೇಶಾಯ ಮಂಗಳಂ, ವೆಂಕಟೇಶಾಯ ಮಂಗಳಂ.
ಇವ್ರ ಮನೆಗೆ ಹೋಗಿ ಬನ್ನಿ, ನಿಂತ್ಕೊ.
ಹ್ಞೂ ವೆಂಕಟೇಶಾಯ ಮಂಗಳಂ, ವೆಂಕಟೇಶಾಯ ಮಂಗಳಂ, ವೆಂಕಟೇಶಾಯ ಮಂಗಳಂ.
ಹ್ಞೂ ದೇವ್ರ ಮುಂದಿಟ್ಟು.
ಮುಂದಿನ ವಾರ ಬರ್ತೀವಿ.
ಹ್ಞೂ ಬನ್ನಿ. ಕೈ ಮುಗಿದು ಅಲ್ಲಿ ಎರಡು ಊದ್ಗಡ್ಡಿ ಇಟ್ಟಿದ್ದೀನಿ ನೋಡು ಅಲ್ಲಿ ಕಟ್ಟೆ ಮೇಲೆ, ಅಲ್ಲಿ ಹಚ್ಚಿ ಒಂದು ಮಂಗಳಾರತಿ ಮಾಡು.
ಹಾಂ ನಾನೇ ಮಾಡ್ಬಿಡೋದ?
ಅಪ್ಪ ಮಾಡಿದ್ದಾಗಿದೆ ಎಲ್ಲ.
ಕರ್ಪೂರ ಅಲ್ಲಿ, ಕರ್ಪೂರ ಅಲ್ಲಿ ಪ್ಯಾಕೆಟ್ ಇಟ್ಟು ನೋಡಿ, ಕಟ್ ಮಾಡಿ ಹಾಕಲ್ಲಿ.
ಹ್ಞೂ ತಗೋತೀನಿ.
ಹಲ್ಗಾರ್ತಿಗೆ ಹಾಕು ಅಥವಾ ತಟ್ಟೆಗೆ.
ಹ್ಞೂ
ಅಲ್ಲೇ ಇದೆಯಾ ಹಲ್ಕಾಸ್ತಿ?
ಹ್ಞೂ
ಕೈ ಮುಗಿ, ಕೈ ಮುಗಿ ಅಲ್ಲಿ. ಅದು ಬೇಡ, ಅದು ಬೇಡ, ಕೈ ಮುಗಿ.
ಇದು ಗಂಟೆ ಇಲ್ಲ ಆಯ್ತಾ?
ಗಂಟೆ ಅಲ್ಲೇ ಇದೆಯಲ್ಲ ಪಕ್ಕದ.
ಕೈ ಕೈ ಕರ್ಪೂರ ಎಲ್ಲಿ? ಹ್ಞೂ, ಕೈ ಕೂತ್ಕೋಬೇಕು, ನಿಂತ್ಕೊ. ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಕ್ತಾಧೀನ ಗೋವಿಂದ, ಮುಕ್ತಿಪ್ರದಾಯಕ ಗೋವಿಂದ, ಗೋವಿಂದ ಹರಿ ಗೋವಿಂದ.
ಕೆಳಗೆ ಇಟ್ಬಿಡು, ಎಲ್ಲ ತೊಗೊಂತಾರೆ.
ಇಟ್ಬಿಡು, ಇಟ್ಬಿಟ್ಟು ಅಲ್ಲಿ ಹೂವು ಹಾಕ್ಬಿಡು, ಇಡು ಅಲ್ಲಿ.
ಕೆಳಗೆ ಇಟ್ಬಿಟ್ಟು ಅಲ್ಲಿರೋ ಹೂವು.
ಆ ಹೂವನ್ನ ದೇವ್ರಿಗೆ ಹಾಕ್ಬಿಟ್ಟು ಆಮೇಲೆ
ಹೆಂಗ್ ತಗೊಳ್ಳೋ ತೋರ್ಸು ಅಜ್ಜಿಗೆ. ನೀನು ಹೆಂಗ್ ತಗೋತೀಯ? ಅವ್ನು ಹಿಡ್ಕೋಬೇಕು, ಕೈ ಹಿಡ್ಕೋಬೇಕು.
ಅವನ ಕೈ ಹಿಡ್ಕೊ, ಅವನ ಕೈ ಹಿಡ್ಕೊಂಡು ನಿಧಾನ, ಎತ್ತರ ದೂರ.
ಹಾಂ,
ಬಾ, ತಗೋ.
ಒಳಗೆ ನಡಿ. ಹಾಂ, ಲೇ
ಗೋವಿಂದ.
ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ.
ಅಲ್ಲೇ ನಿಂತ್ಕೋ, ಅಲ್ಲೇ ನಿಂತ್ಕೋ, ಅಲ್ಲೇ ನಿಂತ್ಕೋ, ಅಲ್ಲೇ ನಿಂತ್ಕೋ, ಅಲ್ಲೇ ನಿಂತ್ಕೋ, ಅಲ್ಲೇ ನಿಂತ್ಕೋ. ಬಾ ಬಾ, ವಾಪಸ್ ಬಾ, ಇಲ್ಲಿ ಬಾ. ದ
ಬಿದ್ದೋಗ್ತಿ, ಆ ಕಡೆಗೆ ಹೋಗು, ನಿಧಾನಕ್ಕೆ ಹೋಗು.
ಓ, ಸ್ಟಾಪ್ ಸ್ಟಾಪ್ ಸ್ಟಾಪ್, ಅಲ್ಲೇ ನಿಂತ್ಕೋ. ಹ್ಞೂ, ಕಾಯ್ಬೇಕು. Wait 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 wait. ಕಂದ ಮಾಮಿ ಗೋವಿಂದ. ಹೆಂಗ್ ಮಾಡಿದೆ? ಎರಡು ಕೈ ಹೆಂಗ್ ಮಾಡಿದೆ?
ಅಮ್ಮ ದೇವ್ರೆ.
ಅಬ್ಬಾ, ಏ ಬಿದ್ದೋಗ್ತಿ ಅಷ್ಟು ಅವನಲ್ಲಿ.
ಏ, ಚಿಕ್ಕ ಚಿಕ್ಕದು, ಅಷ್ಟೊಂದು ತಗೋಬಾರ್ದು
ಇದಾಗಲ್ಲ.
ನಾವೆಲ್ಲ ಅಷ್ಟೊಂದು.
ಅಲ್ಬಾರ್ದು. ಚೆನ್ನಾಗಿದೆಯಮ್ಮ ಸೇರ್ತಾ?
ಹ್ಞೂ, ಸರಿ, thanks.
ಅಯ್ಯೋ, ಚೆನ್ನಾಗಿದ್ಯಾ? ಯಾವ್ದು ಬೇಕು?
ಬೆಳಗ್ಗೆ ಅವರೆಕಾಳು ರೊಟ್ಟಿ ತಿಂದು ಹಾಗೆ ಎಮ್ ಜಿ ರೋಡಲ್ಲಿ ಒಂಚೂರು ಸುತ್ತಾಡ್ಕೊಂಡು then ನಾವು ಬಂದಿದ್ದೀವಿ IBACO Ice Creamಗೆ. ಎಲ್ಲರೂ ಐಸ್ ಕ್ರೀಮ್ ತಿನ್ನೋಣ ಅಂತ ತೊಗೊಂಡ್ವಿ.
ನಾವೆಲ್ಲರೂ ಒಂದು ಜಾಕ್ ಫ್ರೂಟು, ಒಂದು ಆಲ್ಫಾನ್ಸೋ ಮ್ಯಾಂಗೋ ತೊಗೊಂಡ್ವಿ. ಆದರೆ ಸಮರ್ಥ ಬಿಡ್ತಾನೆ ಇಲ್ಲ, ಐಸ್ ಕ್ರೀಮ್ ಬೇಕೇ ಬೇಕು ಅಂತ ಹಠ ಮಾಡ್ತಿದ್ದ. ಸೊ ಟೇಸ್ಟ್ ಮಾಡಲಿ, ಇಂಡಿಯಾಗೆ ಬಂದಮೇಲೆ ಎಂಜಾಯ್ ಮಾಡಲಿ ಅವನು ವೆಕೇಷನ್ ಅಂತ ಹೇಳ್ಬಿಟ್ಟು ಏನು ಬೇಕೋ ತೊಗೊಂಡು ತಿನ್ನಲಿ ಅಂತ ಬಿಟ್ಟಿದ್ದೀವಿ. ಆದರೆ ಅವ್ನು ದೊಡ್ಡ ದೊಡ್ಡ ಪೀಸೇ ತೊಗೋತೀಯನೋ, ಇವ್ರಿಗೆ ಮತ್ತೆ ಕೊಡ್ತಾರೋ ಇಲ್ವೋ ಅನ್ನೋ ಥರ ಅವನು ಇವತ್ತೇ ಎಲ್ಲ <laughs> ಸ್ವೀಟ್ಸು ಐಸ್ ಕ್ರೀಮು ತಿಂತಾ ಇದ್ದಾನೆ. ಸೊ ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು ಒಂದು ಐಸ್ ಕ್ರೀಮ್ಗೆ ಅರೌಂಡ್ ಒನ್ ಫಿಫ್ಟಿ ರುಪೀಸ್ ಏನಾಯಿತು ತೂಕದ ಲೆಕ್ಕದ ಪ್ರಕಾರ ಅವರು ಕೊಟ್ಟರು. ಸೊ ಅದು ಒನ್ ಫಿಫ್ಟಿ ಆಯಿತು. ಅದು ಮುಗಿಸ್ಕೊಂಡು ನಾವು ಈಗ ವಾಪಸ್ ಮನೆಗೆ ಬಂದಿದ್ದೀವಿ.
ತಲೆ ಸುತ್ತ ಬರುತ್ತೋ?
ಯಾರಾದ್ರು ಮೆಟ್ಲತ್ತದ ಇಳಿಯ ಕೆಳಗೆ ಇಳಿ.
ಶುರು ಕಡೆ.
ಶುರು ಹಚ್ಕೊಳ್ಳ. ಇನ್ನೇನು ಇಂಡಿಯಾಗೆ ಬಂದರೆ ಅನ್ಲಿಮಿಟೆಡ್ ಆಗಿ ತಿಂತಾ ಇರೋದು, ರಿಸ್ಟ್ರಿಕ್ಷನ್ಸೇ ಇಲ್ಲ. So corn chilli cheese sandwich ತಗೊಂಡಿದೆ, ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ. ದಾಬೇಲಿನೂ ಆರ್ಡರ್ ಮಾಡಿದೆ, ಇನ್ನ ಬರ್ತಾ ಇದೆ.
ನನಗೂ ಸ್ವಲ್ಪ ಉಳ್ಸು.
ಕೋರ್ಸ್ ನಾಲ್ಕು ಪೀಸ್ ಇದೆ ಅಂದರೆ ನಾನು ಯಾವ ತನ ಶೇರ್ ಮಾಡ್ದಲ್ಲೇ ತಿಂತಿದ್ದೀನ?
ಮೂರು ನಿಂಗೆ ಒಂದು ನಂಗೆ.
ಈ ಮೂರು ಎರಡು ಒಟ್ಟು ಶೇರ್ ಅಂತೂ ಮಾಡ್ತೀನ.
ಸರಿ ತಿನ್ನು, ಆರೋಗುತ್ತೆ.
ಸಾಸ್ ಬೇಕಾ?
ನಂಗೇನು ಬೇಡಪ್ಪ ಸಾಸ್.
ಹಾಂ, ಖಾರವಾಗಿದೆ.
ಸ್ಪೈಸ್ ಆಗಿದೆಯಾ?
ಹ್ಞೂ, ಫುಲ್ ಕಾರ್ನಿಗೆ ಸ್ಪೈಸ್ ಆಗೂ ಇದೆ, ಚೆನ್ನಾಗಿದೆ.
ತಗೋತೀನಿ.
So chilli cheese corn sandwich ಆಯಿತು, ಖಾರ ಖಾರವಾಗಿದೆ. ಹೋಪ್ಫುಲಿ ದಾಬೇಲಿ ಸ್ವಲ್ಪ ಸ್ವೀಟ್ ಇರ್ಬೋದು ಅನ್ಸುತ್ತೆ.
ನೋಡು, ಹೇಳೋಕ್ಕಲ್ಲ, ಸ್ಪೈಸು ಇರ್ಬೋದು.
ಟ್ರೈ ಮಾಡಿ ನೋಡ್ಬೇಕು. ಬಿಸಿ ಬಿಸಿ ಆಗಂತೆ.
ಇಲ್ಲಿ ಫಸ್ಟ್ ಟೈಮ್ ತಗೋತಿದ್ಯಲ್ಲ,
ಹಾಂ, ಇಲ್ಲಿ ಫಸ್ಟ್ ಸ್ವೀಟ್ ಆಗಿದೆ.
ಸ್ವೀಟ್ ಆಗಿದೆ. ಹೋಗ್ತಾ ಒಂದು ಸೋಡಾ ಕುಡಿಯೇನೆ.
ಹ್ಞೂ, ಮಾಮೂಲಿ ಎಸ್ ಎಸ್ ಬಿ ಸೋಡಾ.
ಹ್ಞೂ, ಚೆನ್ನಾಗಿದ್ಯಾ?
ಹ್ಞೂ, ಸ್ವೀಟ್ ಆಗಿದೆ.
ನಾನು ತಿರುಪತಿಗೆ ಹೋಗೋಕ್ಕೆ ಪೈಜಾಮ ಜುಬ್ಬ ಥರ ಏನಾದ್ರು ಟ್ರೆಡಿಷನಲ್ ಡ್ರೆಸ್ ಸಿಗುತ್ತೆ ಸಮರ್ಥನ್ ಜುಟ್ಟು ಬಿಡಿಸಿದಾಗ ದೇವಸ್ಥಾನಕ್ಕೆ ಹಾಕೊಂಡು ಹೋಗೋಕೆ ಅಂತ ನೋಡ್ತಾ ಇದ್ದೀನಿ. ಟ್ರೈ ಮಾಡ್ತಾ ಇದ್ದೀನಿ, ಅದಾದ್ರು ಸೂಟಬಲ್ ಆಗಿದೆಯಾ, ಹೇಗೆ ಕಾಣುತ್ತೆ ಅಂತ. ಸೊ ಅದು ಜೀನ್ಸ್ಗೂ ಅಡ್ಜಸ್ಟ್ ಆದರೆ ನಾಳೆ ಮತ್ತೆ ವಾಪಸ್ ಕೆನಡಾಕ್ಕೆ ತೊಗೊಂಡ್ರೆ ಅಲ್ಲಿಗೂ ಯೂಸ್ ಆಗುತ್ತೆ, ಎರಡಕ್ಕೂ ವರ್ಕೌಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಲರ್ ಸೆಟ್ ಎಲ್ಲ ಚೆಕ್ ಮಾಡ್ತಾಯಿದ್ದೆ. ಲಾಂಗ್ ಇರೋದಕ್ಕಿಂತ ಈ ಥರ ಶಾರ್ಟ್ ಇದ್ದರೆ ಚೆನ್ನಾಗಿ ಕಾಣುತ್ತೆ, ಯಾವ ಥರ ಶರ್ಟ್ ಕಮ್ ಜುಬ್ಬ ಥರ ಇರುತ್ತೆ ಅಂತ ನೋಡಿದೆ. ಬಟ್ ಕಲರ್ಗಳು ಇಷ್ಟ ಆಯಿತು, ನೋಡೋಣ ಯಾವ್ದು ಸೆಟ್ ಆಗುತ್ತೆ ಅಂತ. ಸೊ ರಾತ್ರಿ ಅಂದರೆ ಸಖತ್ ಮಳೆ ಸ್ಟಾರ್ಟ್ ಆಗೋಕೆ ಹೋಯಿತು. ಸೊ ಟೈಮ್ ಎಷ್ಟು ಫಾಸ್ಟಾಗಿ ಹೋಗ್ತಾಯಿದೆ, ಬಂದಾಗಲೇ ಒಂದು ವಾರದ ಮೇಲೆ ಆಗೋಯಿತು. ಇನ್ನೇನು ನೆಕ್ಸ್ಟ್ ವೀಕಲ್ಲಾಗಲೇ ಜುಟ್ಟು ಬಿಡಿಸ್ಬೇಕು, ಜುಟ್ಟು ಬಿಡಿಸಿ ಅದು ಇದು ಅಂತಲೇ ಆಗಿ ವೆಕೇಷನ್ ಮುಗ್ದೇ ಹೋಗುತ್ತೆ. ಬಂದಿದ್ದು ಹಿಂಗೆ ಬರೋದು ಹಂಗೆ ಹೊರಡೋದೇ ಆಗೋಗುತ್ತೆ. ಎಷ್ಟು ಟೈಮ್ ಇದೆ ಅಂದ್ಕೊಂಡ್ರು ಟೈಮ್ ಅಂತೂ ಇಲ್ಲೇ ರಪ್ಪ ಅಂತ ಹೊರ್ಟೋಗುತ್ತೆ. ಸೊ ಗೈಸ್, ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ನಾವು ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಯಾಕೆಂದರೆ ಎಲ್ರಿಗೂ ಕೋಲ್ಡ್ ಆಗೋಗಿದೆ. ಸೊ ವ್ಲಾಗ್ ಬರೋ ಸ್ವಲ್ಪ ಡಿಲೇ ಆಯಿತು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.